ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಜನವರಿ 1, 2 ಪ್ರಾರ್ಥನಾ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ಇದೆ. ಸೊ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ತನು ಮನ ಧನ ಧಾನ್ಯಾದಿಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಾಯಿದ್ದೀರಾ. ತುಂಬ ತುಂಬ ಧನ್ಯವಾದಗಳು. ಸೊ ಇವತ್ತು ತುಂಬ ವಿಶೇಷತೆಗಳು ನಡೀತಾ ಇರ್ತವೆ ಇಲ್ಲಿ. ಸೊ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಭಕ್ತಾದಿಗಳು ಹೆಚ್ಚಿಗೆ ಆಗಿ ಈ ಒಂದು ಪ್ರಾರ್ಥನಾ ಮಂದಿರವನ್ನು ಒಂದು ದೊಡ್ಡ ದೇವಸ್ಥಾನನಾಗಿ ಮಾಡ್ಬೋದು ಅನ್ನೋ ಒಂದು ಆಸೆ ಖಂಡಿತವಾಗಿ ಯಶಸ್ವಿ ಆಗುತ್ತೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ ನಮಗಿದೆ. ಇವತ್ತು ಒಂದು ಅದ್ಭುತ ಕಥೆನ ನಿಮ್ಮ ಮುಂದೆ ನಾನು ತಂದಿದ್ದೀನಿ. ಮೋಸ ಅನ್ನೋದು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರ ಜೊತೆನೂ ನಡೆಯುತ್ತೆ, ಅದು ನಿಮಗೂ ಗೊತ್ತಿರುವಂಥ ಕತೆ. ಇಂತಹದೇ ಒಂದು ಕತೆ ಕೊಲ್ಲಾಪುರ ಡಿಸ್ಟಿಕ್ ಒಂದು ಹಳ್ಳಿಯಲ್ಲಿ, ಹಳ್ಳಿ ಅಂತಂದರೆ ಅದಕ್ಕೆ ಕೊಲ್ಲಾಪುರ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಊರಲ್ಲಿ ನಡೆದಿರ್ತಕ್ಕಂಥ ಘಟನೆ. ಸರೋಜ ಅನ್ನೋರು ಈ ಕಥೆಯ ಕಥಾನಾಯಕಿ. ಸರೋಜ ಅವರು ಗಂಡ, ಹೆಂಡತಿ, ಮಕ್ಕಳು, ಪಾರ್ಲರ್ ಇಟ್ಕೊಂಡು ತುಂಬ ಚೆನ್ನಾಗಿ ಜೀವನ ನಡೆಸ್ತಾ ಇರ್ತಾರೆ. ಸೊ ಇವ್ರ ಜೊತೆ ಇವರ ಏರಿಯಾದಲ್ಲೇ ಒಬ್ಬರು ಅವರ ಆತ್ಮೀಯರು, ಅವ್ರದ್ದು ಏನಪ್ಪ ಅಂತಂದರೆ ಈ ಪಾರ್ಲರ್ ಬಿಸ್ನೆಸ್ಗೆ ಐಟಮ್ಸ್ಗಳನ್ನು ಸಪ್ಲೈ ಮಾಡುವಂಥದ್ದು ಹೇಳಿಕೊಂಡು ಇವರು ಸರೋಜ ಅವರಿಗೆ ಪರಿಚಯ ಆಗ್ತಾರೆ. ಸೊ ಇವ್ರಿಗೂ ಕೂಡ ಇವ್ರದ್ದು ಪಾರ್ಲರ್ ಇರೋದ್ರಿಂದ ಅವ್ರ ಹತ್ರ ಐಟಮ್ಸ್ ಇವರು ತೊಗೊತಾ ಇರ್ತಾರೆ. ಸೊ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಇಬ್ಬರ ಮಧ್ಯನೂ ತುಂಬ ಚೆನ್ನಾಗಿ ಒಂದು ಬಾಂಡಿಂಗ್ ಇರುತ್ತೆ, ಅದ್ಭುತವಾಗಿರ್ತಕ್ಕಂಥ ಫ್ರೆಂಡ್ಶಿಪ್ ಇರುತ್ತೆ. ಸೊ ಹೀಗಿರೋ ಒಂದು ಪರಿಸ್ಥಿತಿಯಲ್ಲಿ ವ್ಯಾವಹಾರಿಕವಾಗಿ ಇಬ್ಬರಿಗೂ ಯಾವುದೇ ಥರದ ಲಿಂಕ್ ಇರಲ್ಲ. ಒಂದು ದಿವಸ ಏನಾಗೋಗ್ಬಿಡುತ್ತೆ, ಈ ಸರೋಜಿನಿಯವರಿಗೆ ಪರಿಚಯ ಆಗಿರ್ತಕ್ಕಂಥ ಅವರು ಶೇರ್ ಬಿಸ್ನೆಸ್ ಅಂತ ಮಾಡಿಕೊಂಡು ಜನರಿಗೆ ದುಡ್ಡನ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಇಂಥ ಒಂದು ಸಿಚುವೇಷನಲ್ಲಿ ಏನಾಗೋಗ್ಬಿಡುತ್ತೆ, ಇಲ್ಲಿ ಸರೋಜಿನಿಯವ್ರ ಹತ್ರ ಇವರು ಒಂದು ದಿವಸ, ನಂದು ಗೂಗಲ್ ಪೇ ವರ್ಕ್ ಆಗ್ತಾಯಿಲ್ಲ, ದಯಮಾಡಿ ಒಂದು ಇಂತಹ ನಂಬರ್ಗೆ ನೀವು 10,000 ರೂಪಾಯಿ ನನಗೆ ಹಾಕಿದ್ರೆ ನಾನು ನಾಳೆ ಸಾಯಂಕಾಲ ಕೊಡ್ತೀನಿ. ಸೊ ಪರಿಚಯ ಇರುತ್ತೆ, 10,000 ರೂಪಾಯಿ ಏನು ದುಡ್ಡಲ್ಲ ಅಂಥೇಳಿ ಇವರು ಗಂಡನಿಗೆ ಗೊತ್ತಿಲ್ಲದೆ ಸುಮಾರು ಒಂದು 3 ಲಕ್ಷ ರೂಪಾಯಿನ ತಮ್ಮ ಅಕೌಂಟಲ್ಲಿ ಇವ್ರು ಇಟ್ಕೊಂಡಿರ್ತಾರೆ. ಇಲ್ಲಿಗೆ ಏನಾಗೋಗ್ಬಿಡುತ್ತೆ, 10,000 ರೂಪಾಯಿನ ಕೊಟ್ಬಿಡ್ತಾರೆ ಅವ್ರಿಗೆ, ಆಯಿತು ತೊಗೊಂಡೋಗಿ ಅಂಥೇಳಿ. ಒನ್ ಡೇ ಟೈಮ್ ತೊಗೊಂಡಿರ್ತಾರೆ, ಆ ಟೈಮಿಗೆ ಅವ್ರಿಗೆ ದುಡ್ಡನ್ನ ಕೊಡೋಕ್ಕಾಗಲ್ಲ. ಸೊ ಇಲ್ಲಿಗೆ ಏನಾಗೋಗ್ಬಿಡುತ್ತೆ, ಫೋನ್ ಮಾಡ್ತಾರೆ ಸರೋಜಿನಿ ಅವರವ್ರಿಗೆ, ಏನಂತ, ಇಲ್ಲ ದುಡ್ಡು ಕೊಡಿ ಅಂತ. ಅವ್ರು ಹೇಳ್ತಾರೆ, ಇಲ್ಲ ಇವತ್ತೊಂದು ದಿವಸ ಟೈಮ್ ಕೊಡಿ, ನಾಳೆ ನಾನು ಕ್ಯಾಶ್ ಕೊಡ್ತೀನಿ. ಮಾರನೇ ದಿವಸ ಬಂದು ಹೇಳ್ತಾರೆ ಅವರು, ಇಲ್ಲ ಒಂಚೂರು ಸ್ವಲ್ಪ ಡಿಲೇ ಆಗಿದೆ, ಒಂದು 2 ದಿವಸ ಬಿಟ್ಟು ಕೊಡ್ತೀನಿ. ಸರಿ ಆಯಿತು, ಏನೋ ಪ್ರಾಬ್ಲಮ್ ಆಗಿರ್ಬೋದು ಅಂಥೇಳಿ ಮತ್ತೆ 2 ದಿವಸ ಬಿಟ್ಟು ಸರೋಜಿನಿಯವ್ರ ಹತ್ರ ಅವರು ಬಂದು 25,000 ರೂಪಾಯಿ ಕೊಡ್ತಾರೆ. 25,000 ರೂಪಾಯಿ ಕೊಟ್ಟು ಅವ್ರಿಗೆ ಹೇಳ್ತಾರೆ, ಇಲ್ಲ ನೀವು ಕೊಟ್ಟಿರ್ತಕ್ಕಂಥ ದುಡ್ಡು 10,000 ರೂಪಾಯಿನೇ, ಬಟ್ ನಾನು ಒಂದು ಒಳ್ಳೆ ಶೇರ್ ಕಂಪ್ನಿಯಲ್ಲಿ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿದೆ, ನನಗೆ 30,000 ರೂಪಾಯಿ ದುಡ್ಡು ಬಂತು. ಸೊ ನಿಮಗೆ 15,000 ರೂಪಾಯಿ ನಾನು ನಿಮಗೆ ಕೊಡ್ತಾಯಿದ್ದೀನಿ. ಸರೋಜಿನಿಯವ್ರಿಗೆ ಒಂಥರ ಶಾಕ್ ಆಗೋಗ್ಬಿಡುತ್ತೆ, ಏನಪ್ಪ ಇದು, ಒಂದು 4 ದಿವಸದಲ್ಲಿ ಇಷ್ಟೊಂದು ಲಾಭ ಆಯ್ತಲ್ಲ. ಸೊ ದೊಡ್ಡ ಮೀನು ಹಿಡಿಬೇಕು ಅಂತಂದರೆ ಚಿಕ್ಕ ಮೀನು ಹಾಕಲೇಬೇಕು, ಅದು ಬಿಸ್ನೆಸ್ ಟ್ರಿಕ್ಕು. ಇವ್ರ ತಲೆಯಲ್ಲಿ ಅವ್ರು ಹುಳ ಬಿಡ್ತಾರೆ, ಇಲ್ಲ ನೀವು ಒಂದು ಟೈಮ್ ಕೊಡ್ತೀನಿ, ಸೊ ನೀವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಸೊ ನೀವು ಡೈಲಿ ಕಡಿಮೆ ಅಂದರೂ 10,000 15,000 ಇನ್ಕಮ್ ತೊಗೋಬೋದು, ಕಮ್ಸೆ ಕಮ್ 10,000 15,000 ಹಿಂಗೆ ಲಾಭ ತೊಗೋಬೋದು. ನೋಡಿ, ಬ್ಯಾಂಕಲ್ಲಿ 7 ವರ್ಷ ಇಟ್ಟರು ಡಬಲ್ ಆಗಲ್ಲ, ಇಲ್ಲಿ ಒಂದು ತಿಂಗಳಿಗೆ ಡಬಲ್ ಅಂತಂದಾಗ ಸರೋಜ ಅವರು ತಾವು ಬೀಳಲಾರ್ದೆ ಹಳ್ಳಕ್ಕೆ ಅಕ್ಕಪಕ್ಕ ಜನನ ತೊಗೊಂಡೋಗ್ಬಿಟ್ಟು ಅಲ್ಲಿ ಹಾಕ್ತಾರೆ ದುಡ್ಡನ್ನ. ಅವ್ರ ಹತ್ರ 50,000, ಇವ್ರ ಹತ್ರ 50,000, ಇವ್ರ ಹತ್ರ ಇರೋ 3 ಲಕ್ಷ ಎಲ್ಲ ಸೇರಿ 6 ಲಕ್ಷ ದುಡ್ಡನ್ನು ತೊಗೊಂಡೋಗ್ಬಿಟ್ಟು ಅವ್ರಿಗೆ ಕೊಡ್ತಾರೆ. ಸೊ ಕೊಟ್ಟು, ಇಲ್ಲ ನಿಮ್ಮದು ಸ್ಟಾರ್ಟ್ ಆಗಿದೆ, ಇದೊಂದು ವಾರ, 2 ವಾರ, 3 ವಾರ, ಇದೇ ಥರ ಒಂದು ತಿಂಗಳಾಗತ್ತೆ, 1 ರೂಪಾಯಿ ದುಡ್ಡು ಬರಲ್ಲ. 1 ರೂಪಾಯಿ ದುಡ್ಡು ಬರಲ್ಲ ಅಂತ ಅಂದಾಗ ಇಲ್ಲಿ ಒಂದು ಸ್ವಲ್ಪ ಯೋಚನೆ ಮಾಡುವಂಥ ಪರಿಸ್ಥಿತಿ ಮನೆಯಲ್ಲಿ ಅವ್ರ ಗಂಡನಿಗೆ ಗೊತ್ತಾಗ್ಬಿಡುತ್ತೆ. ಈಗ ಕೊಟ್ಟವ್ರು ಯಾಕೆ ಸುಮ್ಮನೆ ಇರ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಗಂಡನ ಗೊತ್ತಾದ ಮೇಲೆ ಸರೋಜ ಅವರು ಅವ್ರ ಯಜಮಾನರು ಇಬ್ಬರು ಸಿಕ್ಕಾಪಟ್ಟೆ ಗಲಾಟೆ ಆಗುತ್ತೆ. ಅದೇ ಗಲಾಟೆಯ ಫೋರ್ಸಲ್ಲಿ ಯಾರಿಗೆ ದುಡ್ಡು ಕೊಟ್ಟಿರ್ತಾರೋ ಅವ್ರ ಮನೆಗೆ ಹೋಗ್ಬಿಟ್ಟು ಗಲಾಟೆ ಮಾಡ್ತಾರೆ. ಗಲಾಟೆ ಆದಮೇಲೆ ಇಲ್ಲ, ಇನ್ನು 2 ದಿವಸದಲ್ಲಿ ನಿಮ್ಮ ದುಡ್ಡು ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. 2 ದಿವ್ಸಕ್ಕೆ ಪಾರ್ಟಿ ಇಲ್ಲ, ನಾಪತ್ತೆ, ಮನೆ ಬೀಗ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಹಿಂಗೆ ಎಷ್ಟು ದಿವಸ ಆಗೋಗ್ಬಿಡುತ್ತೆ ಇದು, 2 ದಿವಸ, 1 ದಿವಸ, 20 ದಿವಸ, 1 ತಿಂಗಳಾಗೋಗ್ಬಿಡುತ್ತೆ. 1 ತಿಂಗಳಾದಮೇಲೆ ಅವ್ರದ್ದು ಫೋಟೋ ಹುಡುಕ್ತಾರೆ, ಎಲ್ಲ ಹುಡುಕ್ತಾರೆ. ಯಾವಾಗ ಒಂದು ಬರ್ಡೇ ಸೆಲೆಬ್ರೇಷನಲ್ಲಿ ಇವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡಿರ್ತಾರೆ, ಅದು ಸರೋಜ ಅವ್ರ ಮೊಬೈಲಲ್ಲಿರುತ್ತೆ. ಅದನ್ನು ತೊಗೊಂಡೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಸೊ ಕಂಪ್ಲೇಂಟ್ ಕೊಟ್ಟು ಸುಮ್ಮನಾಗೋಗ್ಬಿಡ್ತಾರೆ. ಏನು ಮಾಡೋದು ಇನ್ನು, ಗಂಡನ ಜೊತೆ ಸಿಕ್ಕಾಪಟ್ಟೆ ಪ್ರತಿ ದಿವಸ ಜಗಳ. ಆದರೆ ಇವರಿಗೆ ನಂಬಿಕೆ ವಿಶ್ವಾಸ ಏನಿತ್ತಪ್ಪ ಅಂದರೆ ಸ್ವಾಮಿ ಸಮರ್ಥರ ಸೇವೆ ಮೇಲೆ ಒಂದು ನಂಬಿಕೆ ಇತ್ತು. ಇವ್ರು ಏನು ಮಾಡ್ತಾರೆ, ಸ್ವಾಮಿ ಮಹಾರಾಜರ ಮುಂದೆ ಕೂತ್ಕೊಂಡು ಕಣ್ಣೀರಿಟ್ಟು ಬೇಡಿಕೊಂಡು, ನನ್ನ ಜೀವನದಲ್ಲಿ ನನ್ನ ದೇಹದಲ್ಲಿ ಉಸಿರಿರೋ ತನಕ ನಾನು ಪ್ರತಿ ಗುರುವಾರ ಉಪವಾಸ ಮಾಡ್ತೀನಿ, ನಾನು ಈ ಸಮಸ್ಯೆಯಿಂದ ಬಗೆಹರಿದ್ರೆ ಬೇಡ್ಕೊತಾರೆ. ಬೇಡ್ಕೊಂಡು ಆದಮೇಲೆ ಸೊ ಸುಮಾರು ದಿನಗಳ ನಂತರ 3 ತಿಂಗಳಾದ ಮೇಲೆ ಒಂದು ಫೋನ್ ಬರುತ್ತೆ ಸ್ಟೇಷನಿಂದ, ಇಲ್ಲ ನೀವು ದುಡ್ಡು ಕೊಟ್ಟು ಪರಾರಿಯಾಗಿರ್ತಕ್ಕಂಥ ಇಂಥವರು ಇಂಥ ಊರಲ್ಲಿದ್ದಾರೆ, ಸೊ ಅವ್ರಿಗೆ ಸ್ಟೇಷನಲ್ಲಿದ್ದಾರೆ, ನೀವು ಅಲ್ಲಿ ಹೋಗಿ. ಸೊ ಇವರು ಇರೋರು ಬರೋರ್ನ ಎಲ್ಲರನ್ನೂ ಕರ್ಕೊಂಡು ಅಲ್ಲಿ ಹೋಗ್ತಾರೆ. ಹೋಗಿ ಆದಮೇಲೆ ಅಲ್ಲಿರ್ತಕ್ಕಂಥ ಜನ ಇವರು ಸಿಕ್ಕಾಪಟ್ಟೆ ಗಲಾಟೆ ಮಾಡಿ, ಸೊ ಅವ್ರ ಹತ್ರ ಮತ್ತು ಅಲ್ಲೂ ಅದೇ ಕೆಲಸನೇ. ಸೊ ಅವ್ರ ಮನೆ ಜಾಮೀನು ತೊಗೊಂಡು ತಿರ್ಗಾ 3 ತಿಂಗಳಾದಮೇಲೆ ಆ ದುಡ್ಡು ಇವರಿಗೆ ಕಷ್ಟಪಟ್ಟು ಒಟ್ಟಿನಲ್ಲಿ ಇವರಿಗೆ ಆ ದುಡ್ಡು ಬಂದು ಸೇರುತ್ತೆ. ಸೊ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಸರೋಜ ಅವರು ಸ್ವಾಮಿ ಸೇವೆಯಲ್ಲಿದ್ದಾರೆ. ಸೊ ಏನು ಹೇಳ್ಬೋದು ಹೇಳಿ, ಮನುಷ್ಯ ಕಂಡು ಕಂಡು ತಪ್ಪು ಮಾಡೋದು ಮಾನವದ ಒಂದು ಸಾಮಾನ್ಯ ಗುಣ, ಅದು ಏನೂ ಮಾಡೋಕ್ಕಾಗಲ್ಲ. ಸೊ ಇಷ್ಟು ಹೇಳಿ ಈ ಒಂದು ಕಥೆನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತು ಯಾರಾದರೂ ಈ ಕಾರ್ಯಕ್ರಮಕ್ಕೆ ಅಥವಾ ಈ ಅನ್ನದಾನದ ದಾಸೋಹಕ್ಕೆ ನೀವು ಅಕ್ಕಿ ಬೇಳೆ ಏನೇ ದಾನ ಕೊಡ್ಬೋದು. ನಮ್ಮ ಅಡ್ರೆಸ್ ಇದೆ, ಅಡ್ರೆಸ್ಸು ನೀವು ಗೂಗಲ್ ಪೇ ನಂಬರ್ ಇದೆ, ಆ ಫೋನ್ ನಂಬರಿಗೆ ಕಾಲ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಇಲ್ಲಿಗೆ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.